ಶುಭೋದಯ, ನಮಸ್ಕಾರ. Welcome to Yoyo Kannada. Lok Sabha ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೋಟಿಂಗ್ ಮುಗಿದಿದ್ದು, ಫಲಿತಾಂಶಕ್ಕೆ ಇದೀಗ ಮತದಾರರು ಕಾಯುತ್ತಿದ್ದಾರೆ. ಒಂದ್ ಕಡೆ ಹ್ಯಾಟ್ರಿಕ್ ಬಾರಿಸಲು ಬಿಜೆಪಿ ನೇತೃತ್ವದ ಎನ್ಡಿಎ ಒಕ್ಕೂಟ ನಾಯಕರು ಕಾಯ್ತಾ ಇದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಕೂಡ ಜಯ ನಮ್ಮದೇ ಎಂದು ಹೇಳುತ್ತಿದೆ. ಹಾಗಾದ್ರೆ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರಿಗೆ ಜಯ, ಯಾರಿಗೆ ಸೋಲು? ಬನ್ನಿ ಈ ವಿಶ್ಲೇಷಣೆಯ ಮೂಲಕ ನಾವು ಅದನ್ನ ನಿಮಗೆ ಹೇಳುತ್ತೇವೆ. ಹೌದು, ಭಾರತದ ಲೋಕಸಭಾ ಚುನಾವಣೆ ಜಗತ್ತಿನ ಗಮನ ಸೆಳೆದಿದೆ. ಯಾಕಂದ್ರೆ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೊಂದಿರುವಂತಹ ದೇಶ ಭಾರತ. ಹೀಗಾಗಿ ಭಾರತದ ಕಡೆ ಇಡೀ ಜಗತ್ತು ಗಮನ ಕೊಟ್ಟು ಕುಳಿತಿದೆ. ಭಾರತದಲ್ಲಿ ಯಾವ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕಲು ಎಲ್ಲರೂ ಕಾಯುತ್ತಿದ್ದಾರೆ. ಹೀಗಿದ್ದಾಗ ಗೆಲುವಿನ ನಗೆ ಬೀರಲು ಒಂದು ಕಡೆ ಬಿಜೆಪಿ, ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರ ಮಧ್ಯೆ ಫೈಟ್ ಶುರುವಾಗಿದೆ. ಹಾಗಿದ್ರೆ ಈಗಿನ ಟ್ರೆಂಡ್ ಯಾರ ಪರವಿದೆ? ಕರ್ನಾಟಕದಲ್ಲಿ ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನ ಬರುತ್ತೆ? ಕೇಂದ್ರದಲ್ಲಿ ಅಧಿಕಾರ ಹಿಡಿಯುವ ಪಕ್ಷ ಯಾವುದು ಎನ್ನುವುದರ ಬಗ್ಗೆ ನೋಡೋಣ. ಸದ್ಯ ಭಾರತದಲ್ಲಿ ಜೂನ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ವಿವಿಧ ಹಂತಗಳಲ್ಲಿ ಮತದಾನ ನಡೆಯಲಿದ್ದು, ಜೂನ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಿಸಲ್ಟ್ ಅಂದ್ರೆ ಫಲಿತಾಂಶ ಹೊರ ಬರಲಿದೆ. ಹೀಗಾಗಿ ಇಡೀ ಜಗತ್ತಿನ ಗಮನ ಈಗ ಭಾರತದ ಮೇಲೆ ನೆಟ್ಟಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಂತಿಮ ಹಂತದ ಮತದಾನವೂ ಜರುಗಲಿದೆ. ಇದಕ್ಕೆ ಬೇಕಾದ ಎಲ್ಲಾ ಸಿದ್ಧತೆಗಳನ್ನ ರಾಜಕೀಯ ಪಕ್ಷಗಳು ಮಾಡಿಕೊಂಡಿವೆ. ಹಾಗಾದ್ರೆ ಯಾವ ಪಕ್ಷ ಎಷ್ಟು ಸ್ಥಾನ ಗೆಲ್ಲಬಹುದು? ಈಗಿನ ಟ್ರೆಂಡ್ ಏನ್ ಹೇಳುತ್ತೆ? ಲೋಕಸಭಾ ಚುನಾವಣೆಯಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ಸ್ಥಾನ ಗೆಲ್ಲಬೇಕಿದೆ ಎಂಬುದು ಬಿಜೆಪಿ ನೇತೃತ್ವದ ಎನ್ಡಿಎ ಒಕ್ಕೂಟದ ಪ್ಲಾನ್. ಆದ್ರೆ ಈ ಆಸೆ ಈಡೇರುವುದು ಡೌಟ್ ಅಂತಿವೆ ಕೆಲವು ಲೆಕ್ಕಾಚಾರಗಳು. ಯಾಕಂದ್ರೆ ಈಗಿನ ಟ್ರೆಂಡ್ ನೋಡೋದಾದ್ರೆ ಎನ್ಡಿಎ ಒಕ್ಕೂಟ ಮುನ್ನೂರು ಸ್ಥಾನದ ಗಡಿ ದಾಟಬಹುದು ಅಷ್ಟೇ ಎಂದು ಹೇಳಲಾಗ್ತಾ ಇದೆ. ಆದ್ರೆ ನಾಲ್ಕುನೂರು ಸ್ಥಾನ ಗುರಿ ಮುಟ್ಟುವುದು ಕಷ್ಟ ಕಷ್ಟ ಎಂಬ ಚರ್ಚೆ ಇದೀಗ ನಡೆಯುತ್ತಿದೆ. ಹಾಗಾದ್ರೆ ಕಾಂಗ್ರೆಸ್ ನೇತೃತ್ವದ ಒಕ್ಕೂಟಕ್ಕೆ ಎಷ್ಟು ಸ್ಥಾನ ಸಿಗಬಹುದು ಎನ್ನುವ ಚರ್ಚೆಗಳು ಕೂಡ ಭರ್ಜರಿಯಾಗಿ ನಡೆದಿವೆ. ಇನ್ನು ಕಾಂಗ್ರೆಸ್ ನೇತೃತ್ವದಲ್ಲಿ ರಚನೆಯಾಗಿರುವ ಇಂಡಿಯಾ ಒಕ್ಕೂಟವು ಹೇಳುವ ಪ್ರಕಾರ ಈ ಬಾರಿ ಜನ ಬಿಜೆಪಿ ಪಕ್ಷವನ್ನ ಸೋಲಿಸೋದು ಗ್ಯಾರಂಟಿ ಎನ್ನುವ ವಿಶ್ವಾಸ ವ್ಯಕ್ತವಾಗಿದೆ. ಈ ಮೂಲಕ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಒಂದಾಗಿ ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡಲಿದ್ದಾರೆ ಅಂತಿದ್ದಾರೆ ಕಾಂಗ್ರೆಸ್ ಅಂಡ್ ಇಂಡಿಯಾ ಒಕ್ಕೂಟದ ನಾಯಕರು. ಆದ್ರೆ ಇದೆಲ್ಲದಕ್ಕೂ ಉತ್ತರ ಸಿಗಲು ಇನ್ನಷ್ಟು ದಿನ ಕಾದ್ ನೋಡ್ಬೇಕಿದೆ. ಯಾಕಂದ್ರೆ ಮತದಾರ ಪ್ರಭುವಿನ ಲೆಕ್ಕಾಚಾರ ಏನು ಅನ್ನೋದು ಇನ್ನು ಇಪ್ಪತ್ತು ದಿನಗಳಲ್ಲಿ ಗೊತ್ತಾಗಲಿದೆ. ಅಲ್ಲಿವರೆಗೆ ಇಡೀ ದೇಶದ ಜನತೆಯ ಜೊತೆಗೆ ಜಾತಕ ಪಕ್ಷಿಯಂತೆ ಪಕ್ಷಗಳು ಕೂಡ ಕಾಯಬೇಕಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.